ಈ ವಾರ ನೋ ಎಲಿಮಿನೇಷನ್. ಇದೀಗ ಸಂಕ್ರಾಂತಿಗೆ ಸ್ಪರ್ಧಿಗಳಿಗೆ ರಿಯಲ್ ಸಂಭ್ರಮವನ್ನ ಕೊಟ್ಟಿದ್ದಾರೆ ಬಿಗ್ ಬಾಸ್. ನಿಜಕ್ಕೂ ಈ ಒಂದು ವಿಚಾರವನ್ನ ನಿಮ್ಮ ಮುಂದೆ ತಿಳಿಸಿಕೊಡ್ತೀನಿ ಬನ್ನಿ ವೀಕ್ಷಕರು. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಈ ವಾರ ಯಾರು ಎಲಿಮಿನೇಟ್ ಆಗುತ್ತಾರೆ, ವರ್ತೂರ್ ಸಂತೋಷ್ ಮನೆಯಿಂದ ಹೋಗ್ತಾರೆ ಎನ್ನಲಾಗಿತ್ತು. ಆದರೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ ವೀಕ್ಷಕರೇ. ಈ ವಾರ ಬಿಗ್ ಬಾಸ್ ಮನೆಯಿಂದ ವರ್ತೂರ್ ಸಂತೋಷ್ ಹೊರಗೆ ಹೋಗ್ತಾರೆ ಎನ್ನಲಾಗಿತ್ತು. ಈ ಒಂದು ವಿಚಾರ ಸಂತು ಪಂತು ಫ್ಯಾನ್ಗೆ ತುಂಬಾ ಬೇಸರ ಕೊಟ್ಟಿದೆ. ಆದರೆ ಇದು ನಿಜಾನ, ಸಂಕ್ರಾಂತಿ ಇದ್ರೂ ಕೂಡ ಎಲಿಮಿನೇಟ್ ಮಾಡ್ತಾರಾ ಎಂಬ ಪ್ರಶ್ನೆ ಕೂಡ ಎಲ್ಲರಿಗೂ ಕೂಡ ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಒಂದು ಚರ್ಚೆಯಾಗಿ ಶುರುವಾಗಿದೆ. ಈ ವಾರ ಸೋಮವಾರವೇ ಸಂಕ್ರಾಂತಿ ಹಬ್ಬ ಇರುವುದರಿಂದ ಖಂಡಿತ ಎಲಿಮಿನೇಷನ್ ಮಾಡಲ್ಲ, ಏಕೆಂದ್ರೆ ಹಬ್ಬಗಳು ವಿಶೇಷ ದಿನಗಳಿದ್ದಾಗಲೇ ಎಲಿಮಿನೇಷನ್ ಮುಂದೂಡುತ್ತಾರೆ ಎನ್ನಲಾಗಿದೆ. ಇನ್ನು ವರ್ತೂರ್ ಸಂತೋಷ್ ಹಾಗೂ ತುಕಾಲಿ ಸಂತೋಷ್ ಮಧ್ಯೆ ಇಬ್ಬರಲ್ಲಿ ಒಬ್ಬರು ಎಲಿಮಿನೇಟ್ ಆಗ್ತಾರೆ ಎನ್ನುವ ಹಿಂಟ್ ಅನ್ನು ಕಿಚ್ಚ ಸುದೀಪ್ ಅವರು ಕೊಟ್ಟಿದ್ರು. ಆದರೆ ಸದ್ಯ ಕೇಳಿ ಬರ್ತಿರೋ ವಿಚಾರ ಏನಪ್ಪಾ ಅಂದ್ರೆ ಈ ವಾರ ಎಲಿಮಿನೇಷನ್ ಇಲ್ವಂತೆ. ವರ್ತೂರ್ ಸಂತೋಷ್ ಎಲಿಮಿನೇಟ್ ಆಗ್ತಾರೆ ಎಂದು ತುಕಾಲಿ ಸಂತೋಷ್ ಅವರು ಅಳುತ್ತಾ ಕೂತಿದ್ದಾರೆ. ಆದ್ರೆ ಒಂದು ವೇಳೆ ಎಲಿಮಿನೇಷನ್ ಆಗಿಲ್ಲ ಎಂದ್ರೆ ತುಕಾಲಿ ಸಂತೋಷ್ ಫುಲ್ ಖುಷಿಯಾಗಿರೋದಂತೂ ಗ್ಯಾರಂಟಿ. ಈ ಹಿಂದೆನೂ ಕೂಡ ಹಲವಾರು ಸಲ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಈ ರೀತಿಯ ಸಂದರ್ಭ ಬಂದಿದೆ. ಪ್ರಮುಖ ಹಬ್ಬಗಳಿದ್ದಾಗ ಈ ಸ್ಪರ್ಧಿಗಳನ್ನ ಮನೆಯಿಂದ ಹೊರಗೆ ಕಳಿಸುವುದಿಲ್ಲ. ಆ ರೀತಿಯಾಗಿ ಈ ವಾರ ಈ ಒಂದು ರೂಲ್ಸ್ ಇಬ್ಬರು ಸಂತೋಷ್ ಇಬ್ಬರು ಸಂತೋಷ್ಗೂ ಸಂತೋಷ ಕೊಡಲಿದೆ. ತುಕಾಲಿ ಸಂತೋಷ್ ಹಾಗೂ ವರ್ತೂರ್ ಸಂತೋಷ್ ಅವರು ಪರಸ್ಪರ ತುಂಬಾ ಆತ್ಮೀಯ ಸ್ನೇಹಿತರಾಗಿದ್ದಾರೆ. ಅವರಿಬ್ಬರ ಗೆಳೆತನದ ಬಗ್ಗೆ ಕಿಚ್ಚ ಸುದೀಪ್ ಅವರು ಕೂಡ ಹೊಗಳಿದ್ದಾರೆ. ಇಬ್ಬರು ದೋಸ್ತಿಗಳು ಬೇರೆ ಆಗ್ತಾರೆ ಎಂದು ಮನೆಯಲ್ಲಿದ್ದ ಇತರ ಸ್ಪರ್ಧಿಗಳು ಫುಲ್ ಬೇಜಾರಾಗಿದ್ದಾರೆ. ಸಂಗೀತ ಶೃಂಗೇರಿ ಕೂಡ ಅಳುತ್ತಿದ್ದುವ ದೃಶ್ಯ ಕೂಡ ಕಂಡು ಬಂದಿದೆ ವೀಕ್ಷಕರ. ಬಿಗ್ ಬಾಸ್ ಮನೆಯಲ್ಲಿ ಒಂದು ಮತ್ತೊಂದು ಟ್ವಿಸ್ಟ್ ಅಂತಾನೆ ಹೇಳ್ಬೋದು ವೀಕ್ಷಕರ. ಇದೀಗ ಅಳುತ್ತಿದ್ದ ಇಬ್ಬರು ಸ್ಪರ್ಧಿಗಳ ಮುಖದಲ್ಲಿ ನಗು ಕಾಣಬಹುದು ಅಂತಾನೆ ಹೇಳ್ಬೋದು. ಇದೀಗ ಇಬ್ಬರು ಕೂಡ ಎಲಿಮಿನೇಟ್ ಆಗುವುದಿಲ್ಲ ಹಬ್ಬದ ಪ್ರಯುಕ್ತ. ಇದೀಗ ಎಲಿಮಿನೇಟ್ ಆಗುವುದು ಚಾನ್ಸಸ್ ಇಲ್ಲ ಎಂದು ಹಲವಾರು ಅಭಿಮಾನಿಗಳು ಕೂಡ ಇದರ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ನಿಮ್ಗೇನಾದರೂ ಎಲಿಮಿನೇಷನ್ ಆಗ್ಬೇಕಾ ಬೇಡವಾ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಬಾರಿ ಬಿಗ್ ಬಾಸ್ ವಿನ್ನರ್ ಯಾರಾಗ್ತಾರೆ ಎಂಬುದನ್ನು ತಿಳಿಸಿ ಅಂತ ಹೇಳ್ತಾ ಇರೋದು ನಮ್ಗೆ. Thank you.